ಹಾಯ್ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ನಾವು ಕಳೆದ ಕ್ಲಾಸ್ನಲ್ಲಿ ಶತ್ರುತ್ವ, ಗ್ರಹಗಳ ಶತ್ರುತ್ವ ಮತ್ತು ಮಿತೃತ್ವ ಗ್ರಹಗಳು ಯಾವ್ದ್ಯಾವುದು ಅಂತ ನಾವು ತಿಳ್ಕೊಂಡ್ವಿ. ಹಾಗೆ ಈ ಕ್ಲಾಸ್ನಲ್ಲಿ, ಈ ವಿಡಿಯೋದಲ್ಲಿ ಶುಭ ಗ್ರಹ ಮತ್ತು ಅಶುಭ ಗ್ರಹಗಳು ಯಾವ್ಯಾವುದು ಅಂತ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಕ್ಲಾಸ್ನ, ನಮ್ಮ ವಿಡಿಯೋನ ಯಾರು ಪ್ರಥಮವಾಗಿ ವೀಕ್ಷಿಸ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡೋದನ್ನ ಮರಿಬೇಡಿ ವಿಡಿಯೋ ನಂತರ. ಹಾಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ಶುಭ ಗ್ರಹಗಳು. ಶುಭ ಗ್ರಹಗಳು ಯಾವುವು ಎಂದರೆ ಗುರುಗ್ರಹ, ಶುಕ್ರಗ್ರಹ, ಬುಧಗ್ರಹ. ಇವು ಮೂರು ಶುಭ ಗ್ರಹಗಳು. ಅಶುಭ ಗ್ರಹಗಳು ಯಾವುವು ಎಂದರೆ ರವಿ, ರಾಹು, ಕೇತು, ಶನಿ, ಕುಜ. ರವಿ, ರಾಹು, ಕೇತು, ಶನಿ, ಕುಜ ಇವು ಅಶುಭ ಗ್ರಹಗಳು. ಹಾಗಾದ್ರೆ ಚಂದ್ರ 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 ಶುಭ ಗ್ರಹನೂ ಆಗ್ತಾನೆ, ಅಶುಭ ಗ್ರಹನೂ ಆಗ್ತಾನೆ. ಆದ್ರೆ ಯಾವ ಸಂದರ್ಭದಲ್ಲಿ ಅಂದ್ರೆ ಶುಕ್ಲ ಪಕ್ಷದಲ್ಲಿ. ಚಂದ್ರಗ್ರಹ ಶುಕ್ಲ ಪಕ್ಷದಲ್ಲಿ ಶುಕ್ಲ ಪಕ್ಷದಲ್ಲಿ ಶುಭ ಗ್ರಹ, ಕೃಷ್ಣ ಪಕ್ಷದಲ್ಲಿ ಅಶುಭ ಗ್ರಹ.
ವೀಕ್ಷಕರೇ, ಇಲ್ಲಿ ಶುಭ ಗ್ರಹ ಅಶುಭ ಗ್ರಹಗಳನ್ನ ತಿಳ್ಕೊಂಡ್ವಿ. ಅದರಲ್ಲಿ ಚಂದ್ರಗ್ರಹ ಮಾತ್ರ ಶುಕ್ಲ ಪಕ್ಷದಲ್ಲಿ ಶುಭ ಗ್ರಹ, ಕೃಷ್ಣ ಪಕ್ಷದಲ್ಲಿ ಅಶುಭ ಗ್ರಹನಾಗಿ ಅವನು ಬದಲಾಗ್ತಾನೆ. ಹೀಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.